ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಕಿಚ್ಚ ಸುದೀಪ್ ಅವರು ಯಾವ ಸ್ಪರ್ಧೆಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ತಾರೆ, ಯಾರನ್ನ ಎಲಿಮಿನೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ ಕಿಚ್ಚ ಸುದೀಪ್ ಅವರು ಮೋಕ್ಷಿತ್ ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಮೋಕ್ಷಿತ್ ಅವರು ಮಾಡಿದಂತಹ ಎಡವಟ್ಟು ಏನು? ಕಿಚ್ಚ ಸುದೀಪ್ ಅವರು ಏಕಾಏಕಿ ಮೋಕ್ಷಿತ್ ಅವರ ಮೇಲೆ ಎಗರಿದ್ಯಾಕೆ? ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಮೋಕ್ಷಿತ್ ಅವರು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ರಿಜೆಕ್ಟ್ ಅನ್ನ ಮಾಡ್ತಾರೆ. ಈ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಮೋಕ್ಷಿತ್ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ಕಳೆದ ವಾರದಿಂದ ಅಥವಾ ಸಾಕಷ್ಟು ವಾರಗಳಿಂದ ಅವರು ಆಸೆಯನ್ನ ಇಟ್ಕೊಂಡಿದ್ರು. ಆದ್ರೆ ಇದೀಗ ನನ್ ಕ್ಯಾಪ್ಟನ್ ಆಗುವಂತಹ ಅವಕಾಶಗಳು ಸಿಕ್ಕಿದ್ರು ಕೂಡ ಅದನ್ನ ತಿರಸ್ಕಾರ ಮಾಡ್ತಾರೆ. ಇದರ ಜೊತೆಗೆ ವೀಕ್ಷಕರು ಇವರಿಗೆ ಓಟನ್ನು ಕೂಡ ಹಾಕಿ ಮಸ್ತ್ ಮಜಾ ಟಿವಿ ಕಾರ್ಯಕ್ರಮದ ಅಥವಾ ಆ ಒಂದು ಟೀಮ್ ನಲ್ಲಿ ಇದ್ದಂತಹ ಸದಸ್ಯರನ್ನ ಸೇಫ್ ಮಾಡ್ತಾರೆ ಅತಿ ಹೆಚ್ಚು ವೋಟ್ಗಳನ್ನ ಹಾಕುವ ಮುಖಾಂತರ. ಹೀಗಿರುವಾಗ ವೀಕ್ಷಕರಿಗೆ ಒಂದು ರೆಸ್ಪೆಕ್ಟ್ ಅನ್ನ ಕೊಡದೇ ಇರುವಂತಹ ಸ್ಪರ್ಧಿ ಮೋಕ್ಷಿತ್ ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಈಗಾಗ್ಲೇ ನಿಮ್ಗೆ ಗೊತ್ತು, ಶೋಭಾ ಶೆಟ್ಟಿ ಅವರು ವೀಕ್ಷಕರ ಒಂದು ವೋಟ್ ಅವರು ಹಾಕದ ಕಾರಣಕ್ಕಾಗಿಯೇ ಶೋಭಾ ಶೆಟ್ಟಿ ಅವರು ಉಳ್ಕೊಂಡಿದ್ರು. ಆದ್ರೆ ಆ ಇವರು ಅದಕ್ಕೆ ರೆಸ್ಪೆಕ್ಟ್ ಅನ್ನ ಕೊಡದೆ ಹೊರಗಡೆ ಹೋಗ್ತಾರೆ. ಈ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ರು. ಇವಾಗ ಮೋಕ್ಷಿತ್ ಅವ್ರಿಗೂ ಕೂಡ ಇದೇ ವಿಚಾರವನ್ನ ಕೇಳ್ತಿದ್ದಾರೆ. ಇನ್ನು ಅಲ್ಲಿ ಗೌತಮಿ ಆಗಿರ್ಬೋದು, ಮಂಜು ಆಗಿರ್ಬೋದು, ಭವ್ಯ, ತ್ರಿವಿಕ್ರಮ್ ಇವ್ರು ಯಾರೇ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನನ್ಗೋಸ್ಕರ ಆಡಿದ್ರು ಅವರು ಕೊಟ್ಟಂತಹ ಭಿಕ್ಷೆ ಆಗತ್ತೆ, ನಾನು ಆಡೋದಿಲ್ಲ ಅಂತಾನು ಕೂಡ ಹೇಳ್ತಾರೆ. ಈ ಎಲ್ಲ ವಿಚಾರಗಳಿಗೆ ಕಿಚ್ಚ ಸುದೀಪ್ ಅವರು ಮೋಕ್ಷಿತ್ ಅವ್ರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಮೋಕ್ಷಿತ್ ಅವರೇ, ನೀವು ಬಂದಿರೋದು ಬಿಗ್ ಬಾಸ್ ಮನೆಗೆ ಟ್ರೋಫಿಯನ್ನ ಗೆಲ್ಲೋದಕ್ಕೆ ಹೊರತು ಬೇರೆಯವರ ಮೇಲೆ ಹಗೆತನವನ್ನ ಸಾಧಿಸೋದಕ್ಕಲ್ಲ. ಅದು ಅಲ್ಲದೆ ಏಕಾಏಕಿ ನಾನು ಇವಾಗ್ಲಿಂದ ಇವಾಗ್ಲೇ ಬೇಕಾದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತಾನು ಕೂಡ ಹೇಳಿದ್ದೀರಿ. ವೀಕ್ಷಕರಿಗೆ ನೀವು ಏನು ಬೆಲೆ ಕೊಟ್ಟಂತಾಯ್ತು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಮೋಕ್ಷಿತ್ ಅವರ ಮೇಲೆ ಗರಂ ಆಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ವಿಚಾರವನ್ನ ಕಿಚ್ಚ ಸುದೀಪ್ ಅವರು ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಎಷ್ಟು ಜನರು ಡೇ ಒನ್ ಇಂದನೂ ಹೊಡೆದಾಡ್ತಾ ಇದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ನಾವು ಗೆಲ್ಲಬೇಕು, ಕ್ಯಾಪ್ಟನ್ ಆಗ್ಬೇಕು, ಕ್ಯಾಪ್ಟನ್ ರೂಮ್ ಅಲ್ಲಿ ಇರಬೇಕು, ಇಮ್ಯುನಿಟಿ ಪವರ್ ಅನ್ನ ಪಡ್ಕೊಳ್ಬೇಕು ಅಂತೇಳಿ ಸಾಕಷ್ಟು ಅಲ್ಲಿರುವಂತಹ ಸ್ಪರ್ಧೆಗಳ ಕನಸಾಗಿರುತ್ತೆ. ಆದ್ರೆ ಮೋಕ್ಷಿತ್ ಅವರು ಅವರ ಕೈಗೆ ಬಂದಿದ್ದಂತಹ ಆ ಒಂದು ಆಪರ್ಚುನಿಟಿಯನ್ನ ಅವರು ದೂರ ತಳ್ತಾರೆ. ಸೊ ಅದ್ರ ಜೊತೆಗೆ ಗೌತಮಿ ಅವರು ಏನಾದ್ರೂ ಬಂದು ನನ್ನನ್ನ ಕ್ಯಾಪ್ಟನ್ಗೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದ್ರೆ ಡೆಫಿನೆಟ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಮೋಕ್ಷಿತ್ ಅವರು ಹೋಗಿ ಕೇಳಬೇಕಾಗಿತ್ತು ಅನ್ನೋದು ಕಿಚ್ಚ ಸುದೀಪ್ ಅವರು ವಾದ ಇದಾಗಿದೆ. ಈಗಾಗ್ಲೇ ಬಿಗ್ ಬಾಸ್ ಶುರುವಾಗಿ ಅರವತ್ತೆಂಟು ದಿನಗಳ ಹತ್ತತ್ರ ಆಗಿದೆ. ಈಗಿರುವಾಗ ಇಂಥ ಒಂದು ನೆಕ್ ಮೂಮೆಂಟ್ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಬಿಡಬಾರ್ದು ಅಥವಾ ಕ್ಯಾಪ್ಟನ್ಸಿಯನ್ನ ಬಿಡಬಾರ್ದು. ಇಮ್ಯುನಿಟಿ ಪವರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಕ್ಯಾಪ್ಟನ್ ಕೂಡ ತುಂಬಾ ವೆರಿ ಇಂಪಾರ್ಟೆಂಟ್ ಆಗ್ತಾರೆ. ಇದೆಲ್ಲದನ್ನು ನೋಡ್ತಾ ಹೋದ್ರೆ ಈ ವಾರದಲ್ಲಿ ಮೋಕ್ಷಿತ್ ಅವರು ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಬಿಟ್ಟಿರೋದು ಸಿಕ್ಕಾಪಟ್ಟೆ ಲಾಸ್ ಕೂಡ ಆಗಿದೆ. ಈ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಮೋಕ್ಷಿತ್ ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಈಗಾಗ್ಲೇ ಕಳೆದ ವಾರದಲ್ಲಿ ಮಂಜು ಮತ್ತೆ ಮೋಕ್ಷಿತ್ ಅವರದ ವಾದ ವಿವಾದಗಳೇ ಸಾಕಷ್ಟಾಗಿತ್ತು. ಪ್ರತಿ ಬಾರಿನೂ ಕೂಡ ಮೋಕ್ಷಿತ್ ಅವರು ಮಂಜು ಹಾಗೆ ಗೌತಮಿ ಅನ್ನೋದನ್ನ ಪದವನ್ನ ಜಪನೆ ಮಾಡ್ತಿದ್ದಾರೆ ಹೊರತು ತಾವೇನು ಕೂಡ ಬೇರೆ ಆಟವನ್ನ ಆಡ್ತಾ ಇಲ್ಲ. ಈಗಾಗ್ಲೇ ಅವ್ರನ್ನ ಬಾಟಮ್ ನಲ್ಲಿ ಇರಿಸಿ ಅವರಿಗೆ ಮತ್ತೆ ಸ್ವಲ್ಪ ನೆನಪನ್ನ ಮಾಡಿಸಿದ್ರು, ಆಟ ಇವಾಗ ಶುರು ಅಂತಾನು ಕೂಡ ಹೇಳಿದ್ರು. ಈಗ ಗೌತಮಿ ಮತ್ತೆ ಮಂಜು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಅವ್ರು ಅವ್ರ ಜೊತೆ ಮಿಂಗಲ್ ಆಗ್ತಾ ಇಲ್ಲ. ಗೌತಮಿ ಅವರು ಕ್ಯಾಪ್ಟನ್ ಸೀಟ್ ರೂಮ್ ಒಳಗಡೆ ಹೋದಾಗ್ಲೂ ಕೂಡ ಕ್ಯಾಪ್ಟನ್ ರೂಮ್ ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣನೇ ಸೊ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಆದ್ರೆ ಮೋಕ್ಷಿತ್ ಅವರು ವಾಶ್ರೂಮ್ ಇಂದ ಬಗ್ಗಿ ಬಗ್ಗಿ ನೋಡ್ತಾರೆ ಏನ್ ಮಾಡ್ತಿದ್ದಾರೆ ಅಂತ. ಇದೆಲ್ಲ ನೋಡಿದಾಗ ಒಂದು ಕಡೆ ನಗು ಬರುತ್ತೆ, ಮತ್ತೊಂದು ಕಡೆ ಕಿಚ್ಚ ಸುದೀಪ್ ಅವರು ಹೇಳುವಂತಹ ವಿಚಾರಗಳನ್ನ ಮೋಕ್ಷಿತ್ ಅವರು ಗಂಭೀರವಾಗಿ ತೆಗೆದುಕೊಂಡು ಅವರ ಆಟವನ್ನ ಆಡ್ಬೇಕಾಗತ್ತೆ. ಇಲ್ಲಿ ಈ ವಾರದಲ್ಲಿ ಮೋಕ್ಷಿತ್ ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಅಸಲಿಗೆ ಈ ವಾರದಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಕೈಗೆ ಬಂದಂತಹ ಒಂದು ತುತ್ತನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಧನರಾಜ್ ಅವರಿಗೆ ಸಿಕ್ಕಂತಹ ಅವಕಾಶವನ್ನ ಮೋಕ್ಷಿತ್ ಅವ್ರಿಗಾಗ್ಲಿ ಅಥವಾ ಬೇರೆ ಸ್ಪರ್ಧಿಗಳಿಗೆ ಬಿಟ್ಕೊಡ್ತಾರೆ. ಸೊ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನನ್ನ ಕಾಂಟ್ರಿಬ್ಯೂಷನ್ ಕಡಿಮೆ ಇದೆ, ನೀವು ಆಟವನ್ನ ಆಡಿ ಅಂತಾನು ಕೂಡ ಹೇಳ್ತಾರೆ. ಆದ್ರೆ ಮೋಕ್ಷಿತ್ ಅವರು ಗೌತಮಿ ಅವ್ರನ್ನ ಕೇಳಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಟಾಸ್ಕ್ ಅನ್ನ ರಿಜೆಕ್ಟ್ ಮಾಡ್ತಾರೆ. ಈ ಒಂದು ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ರೊಚ್ಚಿಗೆದ್ದಿದ್ದಾರೆ, ಮೋಕ್ಷಿತ್ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಮೋಕ್ಷಿತ್ ಅವರು ಮಾಡಿದಂತಹ ವಿಚಾರ ಸರಿನಾ ತಪ್ಪಾ? ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡ ಕ್ಲಾಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.